ಒಂದ್ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು ಒಂದು ನೂರ ಐವತ್ತು ಮರಿಗೆ ರೀಚ್ ಆಗಿದ್ದೀನಿ ಸರ್.
ಓಕೆ, ಅಲ್ಲಿವರೆಗೂ ಬಂದಿದೆ. ಓಕೆ,
ನೀವು ಯಾವುದೇ ಮರಿಗಳು ನೋಡಿ, ಎಲ್ಲ ಒಂದೇ ಎಪ್ಪತ್ ಮರಿನೂ ಒಂದೇ ಲೆವೆಲ್ ಇದೆ ನೋಡಿ.
ಒಂದೇ ಲೆವೆಲ್ ಇದೆ, ಟಾಪ್ ಕ್ವಾಲಿಟಿ ಇದಾವ ಮತ್ತೆ ಅಲ್ವಾ? ಫುಲ್ ಶೈನಿಂಗ್ ಇದಾವ, ಮಿಂಚಿಂಗ್ ಇದಾವ ಎಲ್ಲಾನು.
ಹೌದೌದು, ಎಲ್ಲ ಶೈನಿಂಗ್ ಇದೆ, ಒಳ್ಳೆ ಕಲರ್ ಮರಿಗಳು.
ಓಕೆ
ಚೆನ್ನಾಗಿ ಸಾಕಾಣಿಕೆ ಮಾಡಿದ್ರೆ ಮರಿಗೆ ಎಂಟ್ನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಲಾಭ ತೆಗಿಬೋದು ಒಂದ್ ತಿಂಗಳಿಗೆ.
ಓಕೆ
ನಾವೇನ್ ಮಾಡ್ತೀವಿ, ಒಂದೂವರೆಯಿಂದ ಎರಡ್ ತಿಂಗಳು ನಾವು ಸಾಕಾಣಿಕೆ ಮಾಡ್ತೀವಿ. ಏನಿಲ್ಲ ಅಂದ್ರೆ ಒಂದೂವರೆಯಿಂದ ಎರಡ್ ಸಾವಿರ ರೂಪಾಯಿ ಅಂತೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ ಸರ್. ನನ್ನ ಹತ್ರ ವ್ಯಾಕ್ಸಿನ್ ಆಗಿರೋದು ಸಿಗುತ್ತೆ, ಫುಲ್ ರೆಡಿ ಇರೋ ಅಂತ ಮಾಲು ತಗೊಂಡ್ ಹೋಗ್ಬಿಟ್ಟು ಅವ್ರು ಮೇಸ್ಕೊಳ್ಳೋದು ಅಷ್ಟೇ ಮಾತ್ರ ಅಷ್ಟೇ ಇರುತ್ತೆ.
ಓಕೆ ಓಕೆ ಅಷ್ಟೇ
ವ್ಯಾಕ್ಸಿನೇಷನ್ ಯಾವ್ದು ಯಾವ ರೀತಿ ಮಾಡ್ಬೇಕು, ಫುಡ್ ಯಾವ ಪ್ರಮಾಣವಾಗಿ ಕೊಡ್ಬೇಕು, ಟೈಮ್ ಟೇಬಲ್ ಯಾವ ತರ ಇದೆ, ಪ್ರತಿಯೊಂದು ಅವ್ರಿಗೆ ತಿಳಿಸ್ಕೊಡ್ತಾ ಇದೀವಿ.
ಬೇಕು.
ಅದ್ರ ಮರಿಯಲ್ಲೂ ಒಳ್ಳೆ ಜಾತಿ ಇದೆ, ಜಾತಿ ಕುಲದ ಮರಿ ಹಿಡಿದ್ರೆ ಮಾತ್ರ ಚೆನ್ನಾಗ್ ಆಗ್ಲಿಕ್ಕೆ ಸಾಧ್ಯ. ಮಧ್ಯರಾತ್ರಿಯಲ್ಲಿ ಫೋನ್ ಮಾಡಿ, ಸರ್ ಈ ತರ ಮರಿಗೆ ಈ ತರ ಪ್ರಾಬ್ಲಮ್ ಆಗಿದೆ, ಈ ತರ ಏನ್ ಮೆಡಿಸಿನ್ ಮಾಡ್ಬೇಕು, ಏನ್ ಔಷಧಿ ಹಾಕ್ಬೇಕು, ಪ್ರತಿಯೊಂದು ನಾವು ತಿಳಿಸ್ಕೊಡ್ತೀವಿ.
ಓಕೆ, ಸೊ ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಗೌರಿಬಿದ್ನೂರಲ್ಲಿ ಇದೀನಿ. ಸೊ ನವೀನ್ ಕುಮಾರ್ ಅವರ ಫಾರ್ಮ್ ಹೌಸ್ ಅಲ್ಲಿ ಇದ್ದೀನಿ. ಈಗಾಗಲೇ ಹಲವಾರು ವಿಡಿಯೋಗಳು ಮಾಡಿದೀನಿ. ಮತ್ತೊಮ್ಮೆ ಕೇಳಿದ್ರೆ ಸರ್ ತುಂಬಾ ದಿನ ಆಯ್ತು ಅವ್ರ ಹತ್ರ ಹೋಗಿ ವಿಡಿಯೋ ಮಾಡಿಲ್ಲ, ಅವ್ರೇನು ಈಗಾಗಲೇ ಸಾಕಾಣಿಕೆ ಮಾಡ್ತಾ ಇದ್ದಾರಾ ಅಥವಾ ಬಿಟ್ಟಿದಾರಾ ಅಂತ ಹೇಳಿ ಕೇಳ್ತಾ ಇದ್ರು. ಅವ್ರ ಹತ್ರ ಹೋಗಿ ಒಂದ್ ಸಕ್ಸಸ್ ಜರ್ನಿ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಸುಮಾರು ಒಂದು ಆರು ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಏಳು ಬೀಳು ಎಲ್ಲಾನು ದಾಟಿ ಏನಂತಂದ್ರೆ ಆ ಸಕ್ಸಸ್ಫುಲ್ ಆಗಿ ಏನಂತಂದ್ರೆ ಶಿಪ್ ಫಾರ್ಮ್ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಅವ್ರು ಕರ್ನಾಟಕದಲ್ಲಿ ಗುರುತು ಹಿಡಿತಾರೆ ಅಂತ ಅನ್ಕೊಂತೀನಿ. ಅವ್ರು ಯಾವ ತರ ಮಾಡ್ತಾ ಇದ್ದಾರೆ ಮತ್ತೆ ರೈತರಿಗೆ ಏನಂತಂದ್ರೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು. ಅವ್ರ ಹತ್ರ ಇರುವಂತ ಏನಂತಂದ್ರೆ ಚೂಸ್ ಮಾಡಿರುವಂತ ಸಣ್ಣ ಅಂದ್ರೆ ಏನಂತಂದ್ರೆ ಕುರಿಗಳು ತಂದ ಏನಂತಂದ್ರೆ ರೈತರಿಗೆ ಕೊಡ್ತಾ ಇರ್ತಾರೆ. ಸೊ ಅದ್ರ ಜೊತೆ ಏನಂತಂದ್ರೆ ಪ್ರತಿಯೊಂದು ಸಂತೆಗೆ ಹೋಗ್ತಾರಂದ್ರೆ ಅವ್ರು ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಸಂತೆಗೆ ಹೋಗ್ತಾರೆ. ಅಲ್ಲಿ ಬೇಕಾದ್ರೆ ರೈತರಿಗೆ ಗೊತ್ತಾಗ್ತಾ ಇರ್ಲಿಲ್ಲ ಈಗ ಹೊಸದಾಗಿ ಸಾಕಾಣಿಕೆ ಮಾಡೋರ್ಗೆ ಅಂದ್ರೆ ಅವ್ರಿಗೂ ಏನಂತಂದ್ರೆ ಕುರಿ ಮರಿಗಳು ನಿಮ್ಗೆ ಯಾವ ತಳಿ ಬೇಕು, kenguri ಬೇಕು, ನಾಟಿ ಕುರಿ ಬೇಕು, ಎಳಗ ಬೇಕು, ಎಲ್ಲಾ ಟೈಪ್ಸ್ ಎಲ್ಲ ಕೊಡಿಸ್ತಾ ಇದಾರೆ ಅವರು. ಬನ್ನಿ ಅವ್ರ ಜೊತೆ ಒಂದು ಸಂದರ್ಶನ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಬ್ರದರ್, ನಮಸ್ತೆ.
ನಮಸ್ತೆ ಸರ್.
ಸೊ ಮತ್ತೊಮ್ಮೆ ನಿಮ್ ಫಾರ್ಮಿಗೆ ಬಂದಿದ್ದೀನಿ. ತುಂಬಾ ಜನ ಎಲ್ಲ ಕೇಳ್ತಾ ಇದ್ರು, ಸೊ ನಿಮ್ ಫಾರ್ಮಿಗೆ ಹೋಗಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು.
ಹೌದು ಹೌದು ಸರ್, ಹೌದು.
ಮತ್ತೊಮ್ಮೆ ಬಂದಿದ್ದೀನಿ.
ಹಾ
ನವೀನ್ ಕುಮಾರ್ ಅವರೇ, ನಿಮ್ ಪರಿಚಯ ಮತ್ತೊಮ್ಮೆ ತಿಳಿಸ್ಕೊಡಿ.
ಸರ್, ನಮ್ದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಉದುತಿ ಗ್ರಾಮ. ನನ್ನ ಹೆಸರು ನವೀನ್ ಅಂತ. ಸತತವಾಗಿ ಏನು ಅಂದ್ರೆ ಆರು ವರ್ಷದಿಂದ ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಹಾ ಹಾ ಸರ್, ನಾನು ಆರು ವರ್ಷದ ಹಿಂದೆ ಬೆಂಗಳೂರಲ್ಲಿ ಕ್ಯಾಬ್ ಡ್ರೈವರ್ ಆಗಿದೆ ಸರ್.
ಓಕೆ, ಫಸ್ಟ್ ಏನ್ ಮಾಡ್ತಾ ಇದ್ರಿ ಕೆಲಸ? ಓಕೆ
ಅಲ್ಲಿ ಲಾಕ್ ಡೌನ್ ಆದ್ಮೇಲೆ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ಸ್ವಲ್ಪ ಜಸ್ಟ್ ಒಂದ್ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು ಒಂದು ನೂರ ಐವತ್ತು ಮರಿಗೆ ರೀಚ್ ಆಗಿದ್ದೀನಿ ಸರ್.
ಓಕೆ, ಅಲ್ಲಿವರೆಗೂ ಬಂದಿದೆ.
ಹಾ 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 ಇದ್ರಲ್ಲೂ ಸ್ಟಾರ್ಟಿಂಗ್ ಆಗು ಹೋಗುಗಳು ತುಂಬಾ ಇತ್ತು ಸರ್.
ಓಕೆ ಸರ್. ಹ್ಮ್, ಏಳು ಬೀಳು.
ಯಾಕೆಂದ್ರೆ ಏಳು ಬೀಳುಗಳು ತುಂಬಾ ಇತ್ತು. ನಾನ್ ಸ್ಟಾರ್ಟಿಂಗು ಇಪ್ಪತ್ ಮರಿ ತಂದಿದ್ದು, ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಈ ತರ ಮಾಡ್ಕೊಂಡಿದ್ದು. ಯಾಕೆಂದ್ರೆ ಒಂದೇ ಸಲ ನಾವು ಇದ್ರಲ್ಲಿ ಸಕ್ಸಸ್ ಆಗಕ್ ಆಗ್ಲಿಲ್ಲ.
ಹೌದು,
ಯಾಕಂದ್ರೆ ನಮಗೂ ಸ್ಟಾರ್ಟಿಂಗು ಸುಮಾರು ತೊಂದರೆಗಳು ಸರ್ ಇದ್ರಲ್ಲಿ.
ಯಾರು ಹೇಳಿಕೊಡೋರು ಇರ್ಲಿಲ್ಲ.
ಮಾರ್ಕೆಟಿಂಗ್ ಮಾಡೋದು ಗೊತ್ತಿಲ್ಲ, ಮತ್ತೆ ಅಲ್ಲಿಂದ ಮರಿ ಒಳ್ಳೆ ಮರಿಗಳು ಚಾಯ್ಸ್ ಮಾಡಿ ತಗೊಂಬರೋದು ನಮಗ್ ಗೊತ್ತಿಲ್ಲ, ಈ ತರ ಆಗ್ತಾ ಇತ್ತು.
ಹೌದು, ಹಾ, ಓಕೆ
ಆ ಆದ್ರಿಂದ ಈಗ ಏನಾಯ್ತು ಅಂದ್ರೆ ನಮ್ಗೂ ಒಂದ್ ಸ್ವಲ್ಪ ಹೊರಗಡೆ ಟ್ರೈನಿಂಗ್ ಹೋದ್ವಿ, ಹೈದ್ರಾಬಾದ್ ಹತ್ರ ಒಂದ್ ಹತ್ರ ಹೋದ್ವಿ, ಮತ್ತೆ ಇಲ್ಲಿ ರಾಜಸ್ಥಾನ ಹತ್ರ ಹೋದ್ವಿ, ಇಲ್ಲಿ ಬೆಂಗಳೂರಲ್ಲಿ ಜಿ ಕೆ ವಿ ಕೆ ಹತ್ರ ಹೋದ್ವಿ. ಎಲ್ಲಾ ಕಡೆ ಹೋಗ್ಬಿಟ್ಟು ಅನುಭವ, ಇನ್ನೂ ಒಂದ್ ಆರು ವರ್ಷದ ನಮ್ಗೆ ಅನುಭವ, ಎಲ್ಲಾ ತರದ ಕಾಯಿಲೆನೂ ನಾವು ಇದ್ರಲ್ಲಿ ಕಂಡ್ಬಿಟ್ಟಿದೀವಿ. ಅದಕ್ಕೆ ಯಾವ ತರ ಟ್ರೀಟ್ಮೆಂಟ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ನಾವು ತಿಳ್ಕೊಂಡಿರೋದಕ್ಕೆ ಇವತ್ತಿಷ್ಟು ಮಾತ್ರ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ, ಎಲ್ಲಾನು ಒಂದ್
ನಾವು ಸ್ಟಾರ್ಟಿಂಗೇ ಇದಾಗಲ್ಲ ಅಂತ ಹೇಳ್ಬಿಟ್ಟು ಕೈ ಬಿಟ್ಟಿದ್ರೆ ಅಲ್ಲಿಗೆ ಸ್ಟಾಪ್ ಆಗ್ಬಿಟ್ಟಿರೋದು.
ಅಲ್ವಾ?
ಏನೋ ಮುಂದೆ ನೋಡೋಣ ಮಾಡೋಣ ಅಂತ ಹೇಳಿ ಛಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಸರ್.
ಛಲ. ಮನುಷ್ಯನಿಗೆ
ಮೂವತ್ ಕುರಿ ಸಾಕ್ತಾ ಇದ್ದನು, ಇವತ್ತು ನೂರ ಐವತ್ ಮರಿಗೆ ಬಂದಿದ್ದೀನಿ.
ನೂರ ಐವತ್ ಮರಿ ಬಂದಿರ. ಮತ್ತೆ ಕರ್ನಾಟಕದಲ್ಲಿ ಎಲ್ಲರೂ ನಿಮ್ಮನ್ನು ಗುರುತಿಸ್ತಾರೆ, ನಿಮ್ ಫಾರ್ಮ್ ಹೌಸ್ ಬಂದೆಲ್ಲ ತಗೊಂಡ್ ಹೋಗ್ತಾರ ಅಂತ ಹೇಳಿದ್ರಿ ಸರ್.
ಹೌದು ಹೌದು ಸರ್, ಹೌದು ಹೌದು ಸರ್,
ಏನ್ ಕಾರಣ ಸರ್ ನಿಮ್ ಫಾರ್ಮ್ ಹೌಸ್ ಬಂದ್ ಈಗ ಆ ಕುರಿಗಳು ತಗೊಂಡ್ ಹೋಗ್ತಾರೆ ಅಥವಾ ಬೇರೆ ಕಡೆ ನೀವು ಕೊಡಿಸ್ತಾರ ಅಂತ ಹೇಳಿದ್ರಿ, ಏನ್ ಕಾರಣ ಸರ್ ಅದಕ್ಕೆಲ್ಲ?
ಹೌದು ಸರ್. ಏನು ಅಂದ್ರೆ ನಾವು ವಾರ ವಾರ ಸಂತೆಗಳಿಗೆ ಹೋಗ್ತಾ ಇರ್ತೀವಿ. ಯಾಕೆಂದ್ರೆ ಎಲ್ಲೋ ನೋಡ್ತಾರೆ ವಿಡಿಯೋಗಳಲ್ಲಿ, ಏನು ಗೊತ್ತಿರಲ್ಲ ಸರ್ ಅವ್ರಿಗೆ, ಯಾವ ತರ ಸಾಕಾಣಿಕೆ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ.
ಹೌದು,
ಯೂಟ್ಯೂಬ್ ಗಳಲ್ಲಿ ವಿಡಿಯೋಸ್ ನೋಡ್ತಾರೆ, ಆ ಮರಿ ಆಯ್ಕೆ ಮಾಡೋದ್ ಹೆಂಗೆ ಅಂತ ಗೊತ್ತಿರಲ್ಲ, ಏನಿಲ್ಲ.
ಮರಿ ಹೆಂಗ್ ಆಯ್ಕೆ ಮಾಡ್ಕೊಂಬದ್ ಗೊತ್ತಿರಲ್ಲ.
ಏನ್ ಮಾಡ್ತಾರೆ, ಅಲ್ಲಿ ಹೋಗ್ತಾರೆ, ಆ ಇಲ್ಲಿ ನೂರ್ ಮರಿ ಇದ್ರೆ ನೂರ್ ಮರಿನ ಲಾಟ್ ಮಾಡ್ ಮಾತಾಡ್ಬಿಟ್ಟು ತಗೊಂಬಂದ್ಬಿಡ್ತಾರೆ. ಅದ್ರಲ್ಲಿ ಯಾವ ಮರಿ ಬರುತ್ತೆ, ಯಾವ ಮರಿ ಗ್ರೋತ್ ಆಗುತ್ತೆ ಅನ್ನೋದು ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರಲ್ಲ ಸರ್.
ಬರೋಷ್ಟೊತ್ತಿಗೆ ಒಂದ್ ಎರಡು ದಿನದಲ್ಲಿ ಎರಡ್ ಮೂರ್ ಮರಿ ಡೆತ್ ಆಗಿ ಹೋಗುತ್ತೆ.
ಹೌದೌದು, ಆ ತರ ಇರುತ್ತೆ. ನಾವು ಆದಷ್ಟು ನೋಡಿ ನಮಗ್ ಗೊತ್ತಾಗತ್ತೆ ಅದು. ಇಷ್ಟು ವರ್ಷ ಅನುಭವ ಆಗಿ ಪ್ರತಿ ಸಂತೆಗೆ ಹೋಗೋದ್ರಿಂದ ನಮ್ಗೆ ಅನುಭವ. ಆದ್ರಿಂದ ಒಳ್ಳೊಳ್ಳೆ ಮರಿಗಳು ನಾವು ಸೆಲೆಕ್ಷನ್ ಮಾಡಿ ಅಲ್ಲಿಂದ ನೋಡಿ, ನೀವ್ ಯಾವ್ದೇ ಮರಿಗಳು ನೋಡಿ, ಎಲ್ಲ ಒಂದೇ ಎಪ್ಪತ್ ಮರಿನೂ ಒಂದೇ ಲೆವೆಲ್ ಇದೆ ನೋಡಿ.
ಓಕೆ, ಒಂದೇ ಲೆವೆಲ್ ಇದೆ, ಟಾಪ್ ಕ್ವಾಲಿಟಿ ಇದಾವ ಮತ್ತೆ ಅಲ್ವಾ, ಫುಲ್ ಶೈನಿಂಗ್ ಇದಾವ, ಮಿಂಚಿಂಗ್ ಇದಾವ ಎಲ್ಲಾನು.
ಹೌದೌದು, ಎಲ್ಲ ಶೈನಿಂಗ್ ಇದೆ, ಒಳ್ಳೆ ಕಲರ್ ಮರಿಗಳು.
ಓಕೆ
ಈ ತರ ಉದ್ದ ಬಿಸಿರೋಂತ ಮರಿಗಳು ನೋಡಿ ತಗೊಂಬಂದ್ರೆ ಯಾವ್ದೇ ಪ್ರಾಬ್ಲಮ್ ಆಗಲ್ಲ.
ಓಕೆ,
ಮೈನ್ ನೆಕ್ಸ್ಟ್ ಏನಂದ್ರೆ ಈ ವ್ಯಾಕ್ಸಿನೇಷನ್, ಫುಡ್ ಅದೆಲ್ಲ ಯಾವ ತರ ಮಾಡೋದು ಅಂತ ಗೊತ್ತಿರಲ್ಲ.
ಹೌದು,
ಇಲ್ಲಿ ನಮ್ಮಲ್ಲಿ ತಗೊಂಡೋದ್ರೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ವ್ಯಾಕ್ಸಿನೇಷನ್ ಯಾವ ಯಾವ ರೀತಿ ಮಾಡ್ಬೇಕು, ಫುಡ್ ಯಾವ ಪ್ರಮಾಣವಾಗಿ ಕೊಡ್ಬೇಕು, ಮತ್ತೆ ಹುಲ್ಲು ಯಾವ ಟೈಮ್ಗೆ ಇದಕ್ಕೆ ಎಲ್ಲ ಟೈಮ್ ಟೇಬಲ್ ಯಾವ ತರ ಇದೆ, ಪ್ರತಿಯೊಂದು ಅವ್ರಿಗೆ ತಿಳಿಸ್ಕೊಡ್ತಾ ಇದೀವಿ.
ಓಕೆ, ಯಾವ ತರ ಆಗ್ಬೇಕು. Okay
ಆದ್ರಿಂದ ಏನ್ ಮಾಡ್ತಾರೆ ರೈತರು ಅಲ್ಲಿ ಕುಂಕುಂಪಲ್ಲಿ ಚಿನ್ನೂರ್ಗೆ ಆಲ್ಮೋಸ್ಟ್ ಬರ್ತಾ ಇಲ್ಲ, ಇಲ್ಲೇ ಬಂದ್ಬಿಟ್ಟು ಇಲ್ಲೂ ತಗೊಂಡ್ ಹೋಗ್ತಾರೆ. ಅಲ್ಲಿಗೆ ಬರೋಂತ ಕಸ್ಟಮರ್ಗೆ ಏನ್ ಮಾಡ್ತೀವಿ ನಾವು, ಅಲ್ಲಿಗೂ ಕರ್ಕೊಂಡ್ ಹೋಗ್ತೀವಿ.
ಓಕೆ
ಈ kenguri ಬೇಕು ಅಂದ್ರೆ ಕುಂಕುಂಪಳ್ಳಿ ಸಂತೆ ಇದೆ, ಮತ್ತೆ ಸಿಂಧನೂರ್ ಸಂತೆ ಇದೆ, ಅಲ್ಲಿ ಎರಡ್ ಹತ್ರ ಕೊಡಿಸ್ತೀವಿ.
ಓಕೆ
ಎಳ್ಗ ಮರಿ ಬೇಕು ಅಂದ್ರೆ ಈ ಕೆರೂರು ಮತ್ತೆ ಅಮೀನ್ಗಢದಲ್ಲಿ ಕೊಡ್ಸ್ಕೊಡ್ತೀವಿ.
ಓಕೆ,
ತುಂಬಾ ಒಳ್ಳೊಳ್ಳೆ ಮರಿಗಳು ಸರ್. ಅಲ್ಲೂ ಮರಿ ಅಂದ್ರೆ ಎಲ್ಲಾ ತರದ ಮರಿನೂ ತಗೊಳ್ಳೋದಲ್ಲ, ಅದ್ರ ಮರಿಯಲ್ಲೂ ಒಳ್ಳೆ ಜಾತಿ ಇದೆ.
ಹೌದು,
ಜಾತಿ ಕುಲದ ಮರಿ ಹಿಡಿದ್ರೆ ಮಾತ್ರ ಚೆನ್ನಾಗ್ ಆಗ್ಲಿಕ್ಕೆ ಸಾಧ್ಯ. ನಾವು ಸುಮ್ನೆ ಹೌದು ಹೌದು ಸರ್, ನಮ್ಗೆ ಅದ್ ಗೊತ್ತಿರುತ್ತೆ.
ಓಕೆ, ಒಳ್ಳೆ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾರೆ.
ಮಧ್ಯರಾತ್ರಿಯಲ್ಲಿ ಫೋನ್ ಮಾಡಿ, ಸರ್ ಈ ತರ ಮರಿಗೆ ಈ ತರ ಪ್ರಾಬ್ಲಮ್ ಆಗಿದೆ, ಈ ತರ ಏನ್ ಮೆಡಿಸಿನ್ ಮಾಡ್ಬೇಕು, ಏನ್ ಔಷಧಿ ಹಾಕ್ಬೇಕು, ಪ್ರತಿಯೊಂದನ್ನು ನಾವು ತಿಳಿಸ್ಕೊಡ್ತೀವಿ.
ಓಕೆ ಓಕೆ,
ಇನ್ನೂ ಒಂದು ಸಂಡೇ ಆಯ್ತು ಅಂದ್ರೆ ಸರ್, ಆಲ್ಮೋಸ್ಟ್ ನೀವು ಫೋನ್ ಅಲ್ಲಿ ಕೇಳೋದಕ್ಕಿಂತ ವಿಸಿಟ್ ಬನ್ನಿ, ಭಾನುವಾರ ವಿಸಿಟ್ ಬನ್ನಿ, ಇಲ್ಲಿ ಪ್ರಾಮಾಣಿಕವಾಗಿ ಕಂಡು ಇಲ್ಲೇನ್ ಯಾರಿಗೇನ್ ನಾವು ಫೀಸ್ ಏನ್ ಇಸ್ಕೊಂತ ಇಲ್ಲ ಸರ್.
ಹೌದು,
ನಮಗ್ ಗೊತ್ತಿರೋದ್, ನಾವು ಒಬ್ಬ ರೈತರಾಗಿ ನಮಗ್ ಗೊತ್ತಿರೋದು ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇದೀವಿ. ಶೆಡ್ ಅಲ್ಲಿ ಇರೋದು ನನ್ನ ಹತ್ರ ವ್ಯಾಕ್ಸಿನ್ ಆಗಿರೋದು ಸಿಗುತ್ತೆ, ಫುಲ್ ರೆಡಿ ಇರೋ ಅಂತ ಮಾಲು ತಗೊಂಡ್ ಹೋಗ್ಬಿಟ್ಟು ಅವ್ರು ಮೇಸ್ಕೊಳ್ಳೋದು ಅಷ್ಟೇ ಮಾತ್ರ ಅಷ್ಟೇ ಇರುತ್ತೆ.
ಓಕೆ ಓಕೆ, ಅಷ್ಟೇ.
ಇದು ಬಂದ್ಬಿಟ್ಟು ನಮ್ ಶೆಡ್ ಅಲ್ಲಿ ಪರ್ಮನೆಂಟ್ ಆಗಿ ನಾವು ನೂರ್ ಮರಿ ನಿಲ್ಲಿಸ್ತೀವಿ ಇಲ್ಲಿ ಮತ್ತೆ ಆ ಶೆಡ್ ಅಲ್ಲಿ.
ಓಕೆ ಓಕೆ
ಟೋಟಲ್ ಮೂರ್ ಶೆಡ್ ಇರೋದು, ಇನ್ನೊಂದ್ ಶೆಡ್ ಅಲ್ಲಿ ಮಾರಾಟ ಮಾಡೋದು.
ಓಕೆ
ಇದು ಪರ್ಮನೆಂಟ್ ಆಗಿ ನಾವು ಎರಡ್ ತಿಂಗಳು ಸಾಕ್ತಿವಿ ಸರ್, ಎರಡರಿಂದ ಎರಡೂವರೆ ತಿಂಗಳು ಸಾಕ್ತಿವಿ. ಚೆನ್ನಾಗಿ ಸಾಕಾಣಿಕೆ ಮಾಡಿದ್ರೆ ಮರಿಗೆ ಎಂಟ್ನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಲಾಭ ತೆಗಿಬೋದು ಒಂದ್ ತಿಂಗಳಿಗೆ.
ಓಕೆ
ನಾವೇನ್ ಮಾಡ್ತೀವಿ, ಒಂದೂವರೆಯಿಂದ ಎರಡ್ ತಿಂಗಳು ನಾವು ಸಾಕಾಣಿಕೆ ಮಾಡ್ತೀವಿ.
ಓಕೆ
ಮಿನಿಮಮ್ ಏನಿಲ್ಲ ಅಂದ್ರೆ ಒಂದೂವರೆಯಿಂದ ಎರಡ್ ಸಾವಿರ ರೂಪಾಯಿ ಅಂತೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ ಸರ್.
ಓಕೆ,
ನಾನು ಇವಾಗ ಬೆಂಗಳೂರಿಗೆ ಹೋಗ್ಬಿಟ್ಟು ನಾನು ಇವಾಗ ನೋಡಿ ನಮ್ ನೂರು ಚಿಲ್ಲರೆ ಮರಿ ಇದೆ, ಒಂದ್ ಕೆಲ್ಸಕ್ಕೆ ಹೋದ್ರೆ ನನ್ಗೆ ಇಪ್ಪತ್ ಸಾವಿರ ರೂಪಾಯಿ ಸಂಬಳನೂ ಬರಲ್ಲ ನನ್ಗೆ.
ಹೌದು,
ಇಲ್ಲಿ ಸಾಕ್ ಬಿಡಿ ಸರ್, ಇದು ಮನೆ ಮುಂದೆ ಇದ್ದಂಗೆ ಇರುತ್ತೆ.
ನಮಗೆ ನಾವೇ ರಾಜ.
ಹೌದು ಹೌದು, ಏನ್ ಬೆಳಿಗ್ಗೆ ಒಂದ್ ಅವರ್, ಮಧ್ಯಾಹ್ನ ಒಂದ್ ಅವರ್, ಏನ್ ಒಂದ್ ನಾಲ್ಕು ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು.
ಓಕೆ, ಆರಾಮಾಗಿ.
ಆಯ್ತು ಆಯ್ತು ಸರ್, ಒಳ್ಳೆ ಮರಿ ನೋಡಿ.
ಓಕೆ ಸರ್, ಈಗ ಏನಂತಂದ್ರೆ ಮೇನ್ ಇರೋದೇನಂತಂದ್ರೆ ಈಗ ರೈತರು ಯಾರೇ ನಿಮ್ಗೆ ಫೋನ್ ಮಾಡಿದ್ರು ಸರ್ ಸಂತೆಯಲ್ಲಿ ಕೊಡಿಸು ಅಂತಂದ್ರೆ ಕೊಡಿಸ್ತಾರ ಅವ್ರಿಗೆ?
ಹೌದು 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 ಸರ್. ಇಲ್ಲಿ ನೋಡಿ, ಇವಾಗ ಸುಮಾರು ಜನ ಫೋನ್ ಮಾಡ್ತಾರೆ, ಅವ್ರಿಗೆ ಇಲ್ಲಿಗೆ ಬರಕ್ ಆಗಲ್ಲ.
ಹೌದು.
ಡೈರೆಕ್ಟ್ ಶಿರಾದಲ್ಲಿ ಮತ್ತೆ ನಮ್ ಗೌರಿಬಿದ್ನೂರಲ್ಲೇ ಪಿಕಪ್ ಮಾಡ್ಕೊಂತೀವಿ. ನಮ್ದೇ ಆದಂತ ಬುಲೋರೋ ವೆಹಿಕಲ್ ಇದೆ, ಅಲ್ಲಿಗೆ ಬರ್ತಾ ಇರ್ತಾರೆ.
ಓಕೆ,
ಸರ್ ನಮಗ್ ಮರಿ ಕೊಡ್ಸ್ಕೊಡಿ, ಒಳ್ಳೆ ಮರಿ. ಅವ್ರಿಗೆ ಹಂಗೆ ಮರಿಗಳು ಡೆಲಿವರಿ ಕೊಡ್ತೀವಿ ಅವ್ರ ಮನೆ ಹತ್ರ. ನಮ್ದೇನು ವೆಹಿಕಲ್ ಚಾರ್ಜ್ ಇದೆ ಅದ್ನ ಇಸ್ಕೊಂಡು ಮತ್ತೆ ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡಿ ತಗೊಂಬಂದ್ ಕೊಡ್ತೀವಿ.
ಹ್ಮ್, ನೀವೇ?
ಹೌದು ಹೌದು, ಅಲ್ಲೇ ಅವ್ರ ಕಣ್ ಮುಂದೆನೆ ವ್ಯಾಪಾರ ಮಾಡ್ತೀವಿ, ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡ್ಕೊಂಡ್ ಬರ್ತೀವಿ. ಯಾಕೆಂದ್ರೆ ಸರ್ ಟಗರುಗಳು ಸುಮಾರು ಔಟ್ ಸೈಡ್ ಬೇರೆ ಬ್ರೀಡ್ಗಳಿಗೆ ಕ್ರಾಸ್ ಮಾಡಿ ಇಲ್ಲಿ ನಮ್ ಸಂತೆಗಳಲ್ಲಿ ತಗೊಂಡ್ ಬರ್ತಾ ಇದಾರೆ.
ಓಕೆ
ಆ ಮರಿಗಳು ಯಾವ್ದೇ ಕಾರಣಕ್ಕೂ ಗೊತ್ತಾಗಲ್ಲ. ಈ ಹೊಸಾಗ್ ಬಂದಿರೋ ಕಸ್ಟಮರ್ಗೆ ಏನು ಅಂದ್ರೆ ಆ ಮರಿಗಳು ಕಂಡಿಡಿಯಕ್ ಆಗ್ತಾ ಇಲ್ಲ.
ಓಕೆ,
ಅವ್ರೇನ್ ಮಾಡ್ತಾರೆ, ಇದು ಸಿಂಧನೂರ್ ಮರಿನೇ, ಅದು ಈ ತರನೇ ಗ್ರೋತ್ ಬರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡ್ ಹೋಗ್ಬಿಡ್ತಾರೆ. ಸರ್ ಇದೆಲ್ಲ ನಮ್ಗೆ ಎರಡು ಎರಡೂವರೆ ತಿಂಗಳು ಗ್ರೋತ್ ಆಗುತ್ತೆ.
ಹೌದು
ಅದು ನೀವು ಆರ್ ತಿಂಗಳು ನೀವು ಇಟ್ಕೊಂಡ್ ಸಾಕಿ, ಇದಕ್ಕೆ ಏನ್ ಟ್ರೀಟ್ಮೆಂಟ್ ಮಾಡ್ತೀರಾ ಏನ್ ಮಾಡ್ತೀರಾ ಅದೆಲ್ಲ ಮಾಡಿ, ನೀವ್ ಹಾಕಿರೋ ಬಂಡವಾಳ ಸಮೇತ ತೆಗಿಯಕ್ಕಾಗಲ್ಲ ಸರ್ ಅದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್.
ಅಲ್ವಾ? ಆ ತರನು ಇರುತ್ತೆ. ಸಂತೆಗಳಿಗೂ ಕೊಡಿಸ್ತೀರಾ, ಮತ್ತೆ ನಿಮ್ ಶೆಡ್ ಅಲ್ಲಿ ಫಾರ್ಮ್ ಅಲ್ಲಿನೂ ಸಿಗುತ್ತೆ ನಿಮ್ಗೆ.
ಹೌದು ಹೌದು ಸರ್, ಎಳಗ ವೈಟ್ ಬೇಕು ಅಂದ್ರೆ ನಮ್ಗೆ ಕೆರೂರು ಮತ್ತೆ ಅಮೀನ್ಗಡಲ್ಲಿ ಒಳ್ಳೊಳ್ಳೆ ಮರಿಗಳು ಸಿಗುತ್ತೆ ಸರ್.
ಓಕೆ
ಎಳಗ ಮರಿಗಳು ಸುಮಾರು ಜನ ಏನ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ.
ಓಕೆ,
ಎಳಗ ಮರಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಯಾವ್ಯಾವ ಆಂಧ್ರ ಮರಿಗಳೆಲ್ಲ ತಗೊಂಡ್ ಹೋಗ್ಬಿಟ್ಟು ಅಲ್ಲಿ ಮಾರ್ತಾರೆ, ಆ ಮರಿಗಳು ತಗೋಬಿಡ್ತಾ ಇದಾರೆ.
ಹೌದು
ಸುಮಾರು ಯಾವ ಮರಿ ಇದ್ರಲ್ಲೂ ಸುಮಾರು ಚೇಂಜ್ ಆಗ್ಬಿಟ್ಟಿದೆ ಸರ್. ಈಗ ಎಲ್ಲಾರು ಈ ಫೀಲ್ಡ್ ಗೆ ಬಂದಿರೋದ್ರಿಂದ ಅಲ್ಲಿ ನಮ್ಗೆ ಯಾಮರ್ಸರು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಅಲ್ವಾ? ಹೌದು.
ಆದ್ರಿಂದ ಏನ್ ಮಾಡ್ಬೇಕು, ನಾವು ಮುಂಜಾಗ್ರತೆಯಾಗಿ ಏನೋ ಯಾರಿಗಾದ್ರೂ ಅನುಭವಸ್ಥರಿಗೆ ಗೊತ್ತಿರೋರ್ಗೆ ಈ ತರ ಮಾಡ್ಕೊಂಡ್ ತಗೊಂಡ್ರೆ ತುಂಬಾ ಅನುಭವ ಸರ್.
ಓಕೆ,
ಯಾಕೆಂದ್ರೆ ನಾವು ನಿಮ್ಗೆ ಏನಾಗ್ಬೋದು, ನಿಮ್ಗೆ ನೂರಿಂದ ಇನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು, ಒಂದ್ ಮುನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು ಮರಿಗೆ.
ಹೌದು,
ನಾವೇನ್ ಹೇಳ್ತೀವಿ ಅಂದ್ರೆ ಒಳ್ಳೆ ಮರಿ ತಗೊಳ್ಳಿ.
ಅದು ಮುಂದೆ ನಿಮ್ಗೆ
ಹಾ ಹೌದು, ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಏನು ತೊಂದರೆಗಳು ಬರಲ್ಲ.
ಓಕೆ ಒಳ್ಳೆ ಆದಾಯ ಕೊಡುತ್ತೆ.
ನೀವೇನ್ ಮಾಡ್ತೀರಾ, ನಮ್ಗೆ ಕಮ್ಮಿ ರೇಟ್ ಬೇಕು, ನಮ್ಗೆ ಆರ್ ಸಾವಿರದ ಮರಿ ಬೇಕು, ಐದ್ ಸಾವಿರದ ಮರಿ ಬೇಕು ಅಂತ ಏನ್ ಏನ್ ಮಾಡ್ತಾರೆ, ಕಮ್ಮಿ ರೇಟ್ ಕೊಟ್ಬಿಡ್ತಾರೆ.
ಓಕೆ,
ಅವೆಲ್ಲ ಕಮ್ಮಿ ಸಿಗುತ್ತೆ ನಿಮ್ಗೆ ಮಾಲು. ಇದು ಒಳ್ಳೆ ಒಳ್ಳೆ ಮಾಲ್ಗೆ ಒಳ್ಳೆ ಬೆಲೆ, ಮತ್ತೆ ಮಾರೋವಾಗ ಒಳ್ಳೆ ಬೆಲೆ.
ಮುಂದೆ ಇದಾಗಲ್ಲ. ಹೌದು, ಒಳ್ಳೆ ಬೆಲೆ.
ನೀವು ಇದಕ್ಕೆ ನೀವು ಏನ್ ಮಾಡ್ತೀರಾ, ಸಣ್ಣ ಮರಿಗಳು ಆಂಧ್ರ ಮರಿ ಮಿಕ್ಸ್ ಆ ತರ ಮರಿಗಳಿಗೆ ನೀವೇನ್ ಮಾಡ್ತೀರಾ, ಅಲ್ಲೇ ದುಡ್ಡು ಜಾಸ್ತಿ ಇಟ್ಬಿಟ್ಟಿರ್ತೀರಾ, ಆ ಮರಿಗಳು ಡೆವಲಪ್ಮೆಂಟ್ ಆಗಲ್ಲ. ತಗೊಂಬಂದ್ಬಿಟ್ಟು ಏನ್ ಮಾಡಿದ್ರು ಡೆವಲಪ್ಮೆಂಟ್ ಆಗಲ್ಲ, ಅಲ್ಲಿ ಲಾಸ್ ಆಗೋದು ಲಾಸ್ ಆಗೋದು ಈ ತರ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ಹೋಗ್ತಾ ಇಲ್ಲ, ಮಾರ್ತಾ ಇಲ್ಲ. ಹೌದು, ಜಸ್ಟ್ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಎಲ್ಲಾನು ತಿಳಿಸ್ಕೊಡ್ತಾರೆ ಅವ್ರಿಗೆ.
ಹೌದು ಹೌದು,
ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್.